ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿ ಅನೇಕ ಬಾರಿ ನಾವೆಲ್ಲ ನೋಡ್ತಾ ಇರ್ತೀವಿ, ಅನೇಕ ಸಾರಿ ಜಾತಿ ತಾರತಮ್ಯಗಳು, ಮೇಲು ಕೀಳು, ಹೀಗೆ ಅನೇಕ ರೀತಿಯ ತಾರತಮ್ಯಗಳು ನಮ್ಮ ಮಧ್ಯೆ ನಡೀತಾ ಇರ್ತವೆ. ಆದರೆ ಭಾಳಷ್ಟು ಸಾರಿ ನಮ್ಮ ಜನ ಏನು ಹೇಳ್ತಾರಂದ್ರೆ, ಇಲ್ಲ, ಆ ರೀತಿ ಯಾವುದೇ ಜಾತಿ ನಿಂದನೆ ಆಗುತ್ತಿಲ್ಲ, ಭಾರತ ದೇಶದಲ್ಲಿ ಜಾತಿನೇ ಇಲ್ಲ, ಇವರು ದಲಿತರು ಸುಳ್ಳು ಹೇಳ್ತಾರ, ಅಥವಾ ಈ ರೀತಿ ಸುಳ್ಳು ಅಟ್ರಾಸಿಟಿ ಕೇಸ್ಗಳನ್ನು ಹಾಕ್ತಾರ, ಸುಳ್ಳು ಇವರು ಪ್ರಕರಣಗಳನ್ನ ದಾಖಲು ಮಾಡ್ತಾರಂತ ಮೇಲಿಂದ ಮೇಲೆ ಸವರ್ಣೀಯ ಸಮುದಾಯ ಅಥವಾ ಮೇಲ್ವರ್ಗದ ಸಮುದಾಯ ಅಥವಾ ಮೇಲ್ವರ್ಗದವರು ಅನ್ಕೊಳ್ತಿರುವಂಥವ್ರು ವಾದ ಮಾಡ್ತಾರ. ಆದರೂ ಕೂಡ ವಾಸ್ತವತೆ ಏನೈತೆ ಅಂದ್ರೆ, ಈ ದೇಶದೊಳಗಡೆ ಜಾತಿ ಇದ್ದದ್ದು ಯಥಾವತ್ತಾಗಿ ಸತ್ಯವೇ ಆಗಿದೆ. ಪ್ರತಿನಿತ್ಯ ಒಂದಿಲ್ಲ ಒಂದು ಕಾರಣಕ್ಕಾಗಿ ಹಳ್ಳಿಗಳಲ್ಲಿರ್ತಕ್ಕಂಥ ಜನ ಸಮಸ್ಯೆಗಳನ್ನ ಎದುರಿಸ್ತಾನೆ ಇರ್ತಾರ, ನಿಂದನೆಗೆ ಒಳಗಾಗ್ತಾನೆ ಇರ್ತಾರ, ದೌರ್ಜನ್ಯಕ್ಕೂ ಕೂಡ ಒಳಗಾಗ್ತಾ ಇರ್ತಾರೆ. ಆದ್ರೆ ಈ ದೌರ್ಜನ್ಯ ಕೆಲವೊಂದು ಕಡೆ ಸ್ವಲ್ಪ ಪ್ರಮಾಣದಲ್ಲಿ ನಡೆದ್ರ ಕೆಲವೊಂದು ಕಡೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಡೀತಾವ. ಈ ಒಂದು ವಿಚಾರವಾಗಿ ಮರ್ಯಾದೆ ಹತ್ಯೆಗಳು ಆಗ್ತಾವ, ಜನರನ್ನ, ಹುಡುಗಿಯರನ್ನ ಕೊಲೆ ಮಾಡ್ತಾರ, ಹುಡುಗರನ್ನು ಕೂಡ ಕೊಲೆ ಮಾಡ್ತಾರ, ಒಂದೊಂದು ಕುಟುಂಬಗಳಿಗೇನೆ ಬೆಂಕಿ ಹಚ್ಚಿ ಏರಿಯಾಗಳನ್ನ ಸುಟ್ಟಿದ್ದು ಉಂಟು. ಇಂಥದ್ರಲ್ಲಿ ಇವತ್ತು ಚೆನ್ನೈನಲ್ಲಿರ್ತಕ್ಕಂಥ ತಮಿಳುನಾಡಿನ ಶಿವಗಂಗೆ ಜಿಲ್ಲೆಯ ಮೆಳಪಿಡೂರು ಒಂದು ಗ್ರಾಮದಲ್ಲಿ ಒಬ್ಬ ದಲಿತ ವಿದ್ಯಾರ್ಥಿ ರಾಯಲ್ ಎನ್ಫೀಲ್ಡ್ ಗಾಡಿಯನ್ನ ಓಡಿಸಿದ ಅನ್ನೋ ಕಾರಣಕ್ಕಾಗಿ ಆತನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಆತನ ಕೈಗಳನ್ನ ಕತ್ತರಿಸಲಾಗಿದೆ. ನೋಡ್ರಿ, ನಮ್ಮ ದೇಶ ಬಂದು ಎಷ್ಟರ ಮಟ್ಟಿಗೆ ಬಂದು ನಿಂತಂದ್ರ, ರಾಯಲ್ ಎನ್ಫೀಲ್ಡ್ ಅನ್ನ ಓಡಿಸಿದ್ದಕ್ಕ ಒಬ್ಬ ದಲಿತ ವಿದ್ಯಾರ್ಥಿ, ಆತ ಒಂದು ಗೌರ್ಮೆಂಟ್ ಕಾಲೇಜಿನಲ್ಲಿ ವಿದ್ಯಾರ್ಥಿಯ ಕೆಲಸ ಮಾಡಕತ್ತಾನ, ಆತನ ಕೈಯನ್ನ ಕತ್ತರಿಸಿದ್ದಾರೆ. ಕಾರಣ ಕೇಳಿದ್ರೆ ಯಾಕಪ್ಪ ಇದನ್ನ ಹಲ್ಲೆ ಮಾಡಿದ್ರಿ ಅಂದ್ರ, ದಲಿತ ಸಮುದಾಯದವರು ನಮ್ಮ ಮುಂದೆ ಅತ್ಯಾಧುನಿಕ ಬೈಕ್ಗಳನ್ನ ಓಡಿಸಬಾರ್ದು ಮತ್ತು ಇವರು ಬಹಳ ತುಟ್ಟಿ ಇರುವಂತ, ಕಾಸ್ಟ್ಲಿ ಇರ್ತಕ್ಕಂಥ ಯಾವುದೇ ವಸ್ತುಗಳನ್ನ ತೆಗೆದುಕೊಂಡು ನಮ್ಮ ಮುಂದೆ ಓಡಾಡಬಾರ್ದು, ಓಡಾಡಿದ್ರೆ ನಮಗೆ ತುಂಬಾ ಕೋಪ ಬರುತ್ತೆ, ಇದು ನಮ್ಮ ಪದ್ಧತಿಯ ವಿರುದ್ಧವಾಗಿದೆ. ಯಾವುದೇ ಪದ್ಧತಿ? ಯಾವುದೇ ಪದ್ಧತಿ? ಇದೇ ಮನುವಾದದ ಚಾತುರ್ವರ್ಣ ಪದ್ಧತಿ, ಜಾತಿ ಪದ್ಧತಿ. ಈ ಪದ್ಧತಿ ಪ್ರಕಾರ ನಮ್ಮ ಮೆಳಪೂಡು ಊರು ಗ್ರಾಮದಲ್ಲಿ ಸವರ್ಣೀಯರೇ ಎಲ್ಲದಕ್ಕೂ ಮುಂದೆ ಇರಬೇಕು, ದಲಿತರು ಯಾರು ಕೂಡ ಇದರಲ್ಲಿ ಬರಲೇಬಾರದು ಅನ್ನುವಂತಹ ಒಂದು ವಾದವನ್ನ ಇವರು ಮಾಡ್ತಾ ಇದ್ದಾರೆ. ಈ ಕುರಿತು ಏನು ಭೂಮಿನಾಥನ್ ಅಂತಕ್ಕಂಥ ಈ ವಿದ್ಯಾರ್ಥಿಯ ಏನೊಬ್ಬ ಏನು ಹಲ್ಲೆಗೊಳಗೆ ಒಳಗಾಗಿರ್ತಕ್ಕಂಥ ಅಯ್ಯಸ್ವಾಮಿ ಅಂತಕ್ಕಂಥ ವಿದ್ಯಾರ್ಥಿ ಈತನ ತಂದೆ ಭೂಮಿನಾಥನ್ ಹೇಳ್ತಾರೆ, ಇದು ಬಹಳ ದಿನಗಳಿಂದ ನಮ್ಮ ಊರಲ್ಲಿ ಒಂದು ಜಾತಿ ಪದ್ಧತಿ ಇದೆ, ಇದನ್ನ ಹೋಗಲಾಡಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇಲ್ಲ, ದಯವಿಟ್ಟು ನಮ್ಮ ಪೊಲೀಸ್ ರಕ್ಷಣೆ ಕೊಡಬೇಕು. ನನ್ನ ಮಗ ಒಂದು ವೇಳೆ ಓಡಿ ಬಂದು ಮನೆಯನ್ನ ಸೇರದೆ ಹೋಗಿದ್ರೆ ಖಂಡಿತವಾಗಲೂ ಅವನ್ನ ಕೊಲ್ತಾ ಇದ್ರು. ಕೊಲ್ಲಕ್ಕೆ ಇವ್ರಿಗೆ ಯಾರು ಅವಕಾಶ ಕೊಟ್ಟರು? ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಜೀವಂತ ಇದ್ರೂ ಕೂಡ ಮೇಲಿಂದ ಮೇಲೆ ಇಂತಹ ಪ್ರಕರಣಗಳು ನಡೀತಿರುವಂಥದ್ದು ಬಹಳ ದುರಾದೃಷ್ಟಕರವಾದಂತಹ ಸಂಗತಿ. ಆ ವಿದ್ಯಾರ್ಥಿ ಏನಾದ್ರೂ ಓಡ್ಕೊಂಡು ಹೋಗಿ ಮನೆಯನ್ನ ಸೇರಿರ್ಲಿಲ್ಲ ಅಂದ್ರ ಖಂಡಿತವಾಗ್ಲೂ ಅವನ ಕೊಲ್ತಾ ಇದ್ರು ಅಂತ ಹೇಳಿ ಅವರ ತಂದೆ ಭೂಮಿನಾಥನ್ ಹೇಳ್ತಾರ. ಈ ಅಯ್ಯಸ್ವಾಮಿ ಅಂತಕ್ಕಂಥ ವಿದ್ಯಾರ್ಥಿ ರಾಯಲ್ ಎನ್ಫೀಲ್ಡ್ ಅನ್ನ ಓಡಿಸಿದ್ದಕ್ಕಾಗಿ ಆತನ ಕೈಗಳನ್ನ ಕಟ್ ಮಾಡಿದ್ದಾರ. ನಾವು ಯಾವ ದೇಶದಲ್ಲಿದ್ದೀವಿ? ಇಂಥ ದೇಶದಲ್ಲಿ ಆ ಹಿಂದೂ ಧರ್ಮದ ಏನೋ ಒಂದು ಸಂಸ್ಕೃತಿನ ಜಾರಿ ಮಾಡ್ತೀವಿ, ಆ ಹಿಂದೂ ದೇಶಕ್ಕೆ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಹಿಂದೂ ಸಂವಿಧಾನದಲ್ಲಿ ಇದೆಲ್ಲ ಇದೆಯೋ ಏನೋ ನಮಗಂತೂ ಗೊತ್ತಿಲ್ಲ, ನೀವು ಅವಲೋಕನ ಮಾಡಬೇಕು. ಎನಿಹೋ, ಈಗಂತೂ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಈ ದೇಶದಲ್ಲಿ ಐತೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತೈತಿ. ಅದರ ಪ್ರಕಾರ ಏನು ಹಲ್ಲೆಗೊಳಗಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಮೂರು ಜನ ಸೇರಿ ಹಲ್ಲೆ ಮಾಡ್ತಾರ. ಮೊದಲನೇ ವಿದ್ಯಾರ್ಥಿ ಆರ್ ವಿನೀತ್ ಅಂತೇಳಿ, ಇವನಿಗೆ ಕೇವಲ 21 ವರ್ಷ. ಎರಡನೇ ವಿದ್ಯಾರ್ಥಿ A2 ಇದ್ದಂಥವನು ಎ ಆದೀಶ್ವರನ್, ಇವನಿಗೆ 22 ವರ್ಷ. ನೋಡ್ರಿ, ಆರ್ ವಿನೀತಿಗೆ 21 ವರ್ಷ, ಈ ಎ ಅಧಿವೇಶನ್ಗೆ 22 ವರ್ಷ, ಇನ್ನು ಎಂ ವಲ್ಲರಸು ಈತನಿಗೆ 21 ವರ್ಷ. ಈ ಚಿಕ್ಕ ವಯಸ್ಸಿನಲ್ಲಿ ಇವರಿಗೆ ಅದು ಯಾಕೆ ಜಾತಿಯನ್ನ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಐತಿ ಗೊತ್ತಿಲ್ಲ. ಅದು ಮೇಲೆ ಹಿಂದಿನ ಏನ್ ಜನ ಅವರ ಪೂರ್ವಜರು ಇರ್ತಾರಲ್ಲ, ಅವ್ರ ತಂದೆ ತಾಯಿ ಅಜ್ಜ ಅವರೆಲ್ಲ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ ಅಂತ ಹೇಳಿ ನನಗೆ ತಿಳಿತಾ ಇದೆ. ಎನಿಹೋ, ಇದರ ಒಂದು ಇವರೇನು ಹಲ್ಲೆ ಮಾಡಿದ ಪರಿಣಾಮವಾಗಿ ಈ ಮೂರು ಜನರ ಮೇಲೆ ಸೆಕ್ಷನ್ 296(1), ಸೆಕ್ಷನ್ 126(2), 118(1), 351(3) ಮತ್ತು SC ST ದೌರ್ಜನ್ಯ ತಡೆ ಕಾಯ್ದೆ 3(1)(R)(3) ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಜೈಲಿಗೆ ಅಟ್ಟಲಾಗಿದೆ. ಈ ಕುಟುಂಬಕ್ಕ ಸಾಂತ್ವನ ಹೇಳಿ ಅಲ್ಲಿನ ಸ್ಥಳೀಯರು ಸಾಂತ್ವನ ಹೇಳಿದಾರೆ. ಬಟ್ ಆ ಕುಟುಂಬದವ್ರು ಕೇಳ್ತಿರುವಂತದ್ದು ಏನಪ್ಪಾ ಅಂದ್ರ, ನಮಗ ಪೊಲೀಸರ ರಕ್ಷಣೆ ಬೇಕು ಮತ್ತು ನಮ್ಮ ಗ್ರಾಮದಿಂದ ಜಾತಿಯನ್ನ ಕಿತ್ತೆಸಿಬೇಕು ಅನ್ನುವಂಥದ್ದಿದೆ. ಯಾರೆಲ್ಲ ಜಾತಿಗಳಿಲ್ಲ ಅಂತ ವಾದ ಮಾಡ್ತೀರಿ? ರಾಯಲ್ ಎನ್ಫೀಲ್ಡ್ ಓಡಿಸಿದ್ದಕ್ಕೆ ಈ ಪರಿಸ್ಥಿತಿ ಅಂದ್ರೆ ಈ ದೇಶ ನಡೆಸ್ಲಾಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಒಂದು ಸರಿ ಅದನ್ನ ನೆನೆಸ್ಕೊಳ್ರಿ. ಆ ಸಂವಿಧಾನದ ಅಡಿಯಲ್ಲಿ, ಆ ಕಾನೂನಿನ ಅಡಿಯಲ್ಲಿ ನಾವೆಲ್ಲ ಸಮಾನರಾಗಿರ್ತೀವಿ. ಆದ್ರೂ ಕೂಡ ಈ ತಾರತಮ್ಯ, ಮೇಲು ಕೀಳು, ಜಾತಿ ದೌರ್ಜನ್ಯ ಇವು ಯಾವುದೇ ಕಾರಣಕ್ಕೂ ನಿಲ್ತಾ ಇಲ್ಲ. ಇದು ದುರಾದೃಷ್ಟಕರ ಸಂಗತಿ ಅಂತ. ಹೆಚ್ಚಿನ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ಅನ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ನಮ್ಮ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.